ಜೀವಿಸುವವರಾಗಿ ಇರಬೇಕು ಎಂಬುದಾಗಿ. ಹಲ್ಲೆಲೂಯಾ. ಮನುಷ್ಯನು ಅನೇಕ ಪಾಪಗಳನ್ನು, ಅನೇಕವಾದಂಥ ರೀತಿಯಲ್ಲಿ ದೇವರಿಗೆ ವಿರೋಧವಾದಂಥ ಕಾರ್ಯಗಳನ್ನು ಮಾಡ್ತಾ ಜೀವಿಸಬೇಕಾದ್ರೆ ಕೆಲವೊಬ್ಬ ವ್ಯಕ್ತಿಗಳು ಮಾತ್ರ ಸತ್ಯವೇದದಲ್ಲಿ ತಪ್ಪಿಲ್ಲದೆ ಅವರು ಜೀವಿಸಿದ ಕಾರಣಕ್ಕಾಗಿ ಅವರ ಜೀವಿತ ಎನ್ನುವಂಥದ್ದು ಇತರರಿಗಿಂತ ಶ್ರೇಷ್ಠವಾಗಿ, ಇತರರಿಗೆ ಮಾದರಿಕರವಾಗಿ, ಇತರರು ಮೆಚ್ಚುವ ಹಾಗೆ, ದೇವರು ಮುಖ್ಯವಾಗಿ ಮೆಚ್ಚುವ ಹಾಗೆ ಅವರ ಜೀವಿತ ಎನ್ನುವಂಥದ್ದು ಇತ್ತು ಎಂಬುದಾಗಿ ನಾವು ನೋಡಿದಂಥವರಾಗಿದ್ದೇವೆ ಪ್ರಿಯರೇ. ಮೊದಲನೇದಾಗಿ ನಾವು ನೋಡಿದ್ವಿ, ನೋಹನು ಎನ್ನುವಂಥ ವ್ಯಕ್ತಿ ತನ್ನ ಕಾಲದವರಲ್ಲಿ ಆತನು ತಪ್ಪಿಲ್ಲದವನಾಗಿ ಇದ್ದು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇದ್ದನೆಂಬುದಾಗಿ ನಾವು ನೋಡಿದಂಥವರಾಗಿದ್ದೀವಿ. ಹಲ್ಲೆಲೂಯಾ. Praise Lord. ಮನುಷ್ಯರೆಲ್ಲರೂ ಕೂಡ ತಮಗೆ ಇಷ್ಟ ಬಂದ ರೀತಿಯಲ್ಲಿ ನಡೀತಾ ಇರಬೇಕಾದ್ರೆ, ತಪ್ಪಾದ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಂಡು ಜೀವಿಸ್ತಾ ಇರಬೇಕಾದ್ರೆ, ಸೃಷ್ಟಿಕರ್ತನಾದಂಥ ದೇವರು ಒಬ್ಬಾತನಿದ್ದಾನೆ, ಆತನೇ ಸರ್ವೇಶ್ವರನು, ಆತನೇ ಸರ್ವ ಮನುಷ್ಯರಿಗೆ ರಕ್ಷಕನು, ಆತನೇ ಸರ್ವಜ್ಞಾನಿ, ಆತನೇ ಸರ್ವ ಜಗದ್ರಕ್ಷಕನು ಎಂಬುದಾಗಿ ಅರಿತುಕೊಂಡು ಒಬ್ಬ ವ್ಯಕ್ತಿ ಮಾತ್ರ ಸಂಪೂರ್ಣವಾಗಿ ತನ್ನನ್ನು, ತನ್ನ ಕುಟುಂಬ ಮತ್ತು ತನ್ನ ಮಕ್ಕಳು ಸೊಸೆಯಂದ್ರನ್ನ ದೇವರಿಗೆ ಮೀಸಲಾದಂಥ ಜನಾಂಗವನ್ನಾಗಿ ಆತನ ಏನ್ ಮಾಡ್ತಾ ಇದ್ದಾನೆ, ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅನೇಕರನ್ನ ನಾವು ನೋಡ್ತಾ ಇರ್ತೀವಿ, ಏನ್ರಿ, ಅನೇಕ ತಪ್ಪಾದಂಥ ಮಾರ್ಗಗಳಲ್ಲಿ ಜೀವಿಸುವಂಥವ್ರನ್ನ. ನೋಹನ ಕಾಲದಲ್ಲಿ ಎಲ್ಲರೂ ತಪ್ಪಿ ಹೋದಾಗ ನೋಹನ ಕುಟುಂಬ ತಪ್ಪಾಗಿ ನಡೆಯಲಾರದೆ ಇರುವ ಕಾರಣಕ್ಕಾಗಿ ಜಲಪ್ರಳಯದ ಸಮಯದಲ್ಲಿ ದೇವರು ನೋಹನನ್ನ, ನೋಹನ ಕುಟುಂಬ, ಮಕ್ಕಳು, ಸೊಸೆಯಂದ್ರನ್ನ ಏನ್ ಮಾಡಿದ, ರಕ್ಷಿಸಿದ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ಅನ್ಕೊಳ್ತಾ ಇರ್ತೀವಿ, ನಾವು ಅವರು ಭಾಳ ತಪ್ಪುಗಳನ್ನು ಮಾಡ್ತಾರೆ, ಆದರೆ ಅವರು ಎಲ್ಲ ವಿಷಯದಲ್ಲಿ ಹೆಂಗಿದ್ದಾರೆ, ಸದೃಢವಾಗಿದ್ದಾರೆ, ಆರ್ಥಿಕವಾಗಿ ಯಾವ ಸಮಸ್ಯೆಗಳಿಲ್ಲ, ಅವರಿಗೆ ಯಾವ ಶಾಪಗಳು ತಗುಲೋದಿಲ್ಲ. ನಾವಾದರೂ ದೇವರು ನಂಬಿದ್ದೇವೆ, ರಕ್ಷಣೆ ಹೊಂದಿದ್ದೇವೆ, ದೇವರ ಮಕ್ಕಳಾಗಿ ನಾವು ನಡೀತಾ ಇದ್ದೇವೆ, ಆದರೆ ನಾವು ಅನ್ಕೊಂಡಂಥ ಕಾರ್ಯಗಳು ಜರುಗ್ತಾ ಇಲ್ಲ ಅಂತೇಳಿ ಅನೇಕ ಭಕ್ತರು ಏನು ಮಾಡ್ತಾರಂತೆ, ಮಾತಾಡಿಕೊಳ್ತಾರಂತೆ ಪ್ರಿಯರೇ. ಹಲ್ಲೆಲೂಯಾ. ಅವರಾದರೂ ದೇವರಿಗೆ ವಿರುದ್ಧವಾಗಿ ನಡೀತಾರೆ, ಆದರೆ ಅವರಲ್ಲಿ ಎಷ್ಟೋ ಆಶೀರ್ವಾದಗಳ ರೀತಿಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಅವರಿಗೆ ಹಣದ ಕೊರತೆ ಇಲ್ಲ, ಅವರಿಗೆ ಸಾಲದ ಸಮಸ್ಯೆ ಇಲ್ಲ, ಅವರ ಹೊಲಗಳ ಬೆಳೆಯ ವಿಷಯದಲ್ಲಿ ಭಯಂಕರವಾದಂಥ ರೀತಿಯಲ್ಲಿ ಬೆಳೆಗಳು ಅವರಿಗೆ ಬರ್ತವೆ, ಏನೆಲ್ಲ ಆಶೀರ್ವಾದಗಳಂತೇಳಿ ಮನುಷ್ಯರು ಅಂದುಕೊಳ್ತಾ ಇರ್ತಾರಂತೆ ಪ್ರಿಯರೇ. ಆದರೆ ನಾವು ನೋಡ್ತಾ ಇದ್ದೇವೆ, ದೇವರ ವಿಷಯದಲ್ಲಿ ತಪ್ಪಿಲ್ಲದೆ ದೇವರ ಸಂಗಡ ಅನ್ಯೋನ್ಯವಾಗಿ ನಡೆಯುವಾಗ ದೇವರು ಅವೆಲ್ಲವುಗಳಿಂದ ಅವೆಲ್ಲವುಗಳಿಗಿಂತ ಮಿಗಿಲಾಗಿ ನಮ್ಮ ಜೀವಿತದಲ್ಲಿ ಆತ್ಮೀಯ ಆಶೀರ್ವಾದಗಳನ್ನು ಆತನೇನು ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ ಪ್ರಿಯರೇ. ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನ್ರಿ, ರಕ್ಷಣೆ ಎಂಬುದಾಗಿ. ಹಲ್ಲೆಲೂಯಾ. ಪ್ರತಿಯೊಬ್ಬ ಮನುಷ್ಯನ ಆತ್ಮ ರಕ್ಷಿಸಲ್ಪಡಲಾರದೆ ಹೋದರೆ ಆ ಆತ್ಮ ಏನಾಗುತ್ತೆ, ನಾಶನದ ಕಡೆಗೆ ಹೋಗುತ್ತೆ, ನರಕದ ಕಡೆಗೆ ಹೋಗುತ್ತೆ. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾರೆ, ನೀವು ನನ್ನನ್ನು ನಂಬುವುದೇ ಆದರೆ, ನೀವು ನನ್ನ ರಕ್ತದಲ್ಲಿ ತೊಳೆಯಲ್ಪಡುವಂಥದ್ದೇ ಆದರೆ ನಾನು ನಿಮಗೆ ರಕ್ಷಣೆಯನ್ನ ಒದಗಿಸಿ ಕೊಡ್ತೇನೆ ಎಂಬುದಾಗಿ. ಲೋಕದಲ್ಲಿ ಎಲ್ಲಿ ಕೂಡ ರಕ್ಷಣೆ ಎನ್ನುವಂಥದ್ದು ಏನು ಮಾಡಲ್ಲ, ಸಿಗೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಯಾರು ಯೇಸು ಕ್ರಿಸ್ತನನ್ನು ನಂಬುತ್ತಾರೋ ನಂಬಿದವರಿಗೆ ರಕ್ಷಣೆ ಎಂಬುದಾಗಿ ಸತ್ಯವೇದ ಹೇಳುತ್ತೆ, ನಂಬದೆ ಹೋದವರಿಗೆ ಶಿಕ್ಷೆ ಎಂಬುದಾಗಿ ಸತ್ಯವೇದ ಸ್ಪಷ್ಟವಾಗಿ ನಮಗೆ ಏನು ಮಾಡುತ್ತೆ, ತಿಳಿಯಲ್ಪಡಿಸ್ತಾ ಇದೆ ಪ್ರಿಯರೇ. ಎರಡನೇದಾಗಿ ಒಬ್ಬ ವ್ಯಕ್ತಿಯ ಕುರಿತಾಗಿ ನಾವು ನೋಡಿದ್ವಿ, ಆತನು ಯೋಬನು ಎಂಬುದಾಗಿ. ಯೋಬನು.